Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೊಂತ ಇವತ್ತಿನ ಲಾಗ್ ಚಾಲೂ ಮಾಡತ್ತೇನೆ ನೋಡ್ರಿ. ಈ ನವರಾತ್ರಿದು ನೋಡ್ರಿ, ಇದು ನವರಾತ್ರಿ 5 ದಿನದ ಸ್ವಲ್ಪ ಸ್ವಲ್ಪ ಆದಟ್ಟು ಸೇರ್ ಮಾಡ್ಕೊಂಡನ್ರಿ. ಸ್ವಲ್ಪ ನಾನು ಬ್ಯುಸಿ ಇದ್ನ ಅಂತಲೇ ರೀ ಜಾಸ್ತಿ ಲಾಗ್ ಮಾಡೋಕ್ಕಾಗಿಲ್ಲ ನೋಡ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿದೇನೆ ರೀ. ನಾ ಡೈಲಿ ದೇವ್ರಿಗೆ ಹೋಗಿದ್ರಿ. 5 ದಿನದ ಲಾಗ್ ಐತೆ ನೋಡ್ರಿ. ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿರಿ. ನಿಮಗೆ ಇಷ್ಟ ಆದಿತ್ತಂದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನವರಾತ್ರಿಯಾಗ ನೋಡ್ರಿ, ಬೆಳಿಗ್ಗೆ ರೀ 3 ಗಂಟೆದಿಂದ ಹೆಣ್ಮಕ್ಳು ರೀ ಬನ್ನಿ ಗಿಡ ಪೂಜೆ ಮಾಡಕ್ಕೆ ಹೋಗ್ತಿರ್ತಾರೆ ನೋಡ್ರಿ. ನೋಡಾಕನ ಎಷ್ಟು ಖುಷಿ ಆಗ್ತೈತೆ ನೋಡ್ರಿ. ಎಲ್ಲ ಹಬ್ಬಗಳು ನೋಡ್ರಿ, ಒಂದು ದಿನ 2 ದಿನ ಇದ್ರೆ ರೀ, ನವರಾತ್ರಿ 9 ದಿನ ನೋಡ್ರಿ. 9 ದಿನ ರೀ 9 ಕಲರ್ ಕಲರ್ ರೀ. ಮತ್ತು ಹೇಳುವಂಗಿಲ್ಲ ನೋಡ್ರಿ, ಸಡಗರ ರೀ ದುರ್ಗಾದೇವಿದು ರೀ. ನಮ್ಮ ಗೋಕಾಕರ ನೋಡುವಂಗಿಲ್ಲ ನೋಡ್ರಿ, ಎಲ್ಲ ಕಡೆ ಲೈಟಿಂಗ್ ರೀ. ಗುಡಿಗಳ್ದಾಗ ನೋಡ್ರಿ, ಎಲ್ಲ ಗುಡಿಗಳ್ದಾಗ ಲೈಟಿಂಗ್ ಮಾಡಿದ್ರಿ. ಇದು ಈರಣ್ಣನ ಗುಡಿ ನೋಡ್ರಿ, ನಮ್ಮ ಮನೆ ತಾಕ ಸಮೀಪ ಆಗ್ತೈತ್ರಿ.
ಬನ್ನಿ ನೋಡ್ರಿ ದೇವ್ರಿಗೆ. ಲಕ್ಷ್ಮೀ ದೇವ್ರ ಗುಡಿಗೆ ಹೋಗ್ಲಿಲ್ಲ ನೋಡ್ರಿ ನಾವು, ಭಾಳ ರಶ್ ಇತ್ತ ಇರ್ತೈತ್ರಿ ಅನ್ನಂತಲೇ ಇವತ್ತೇನು ಹೋಗ್ಲಿಲ್ಲ ರೀ. ಶುಕ್ರವಾರದ ಲಕ್ಷ್ಮೀ ದೇವ್ರ ಗುಡಿಗೆ ಹೋಗ್ತೇನೆ ನೋಡ್ರಿ. ಈಗ ಬನ್ನಿ ಗಿಡಕ್ಕೆ ರೀ, ಎಲ್ಲಿ ಶಿವನ ಗುಡಿಗೆ ಅಷ್ಟೇ ಹೋಗಿ ಬನ್ನಿ ನೋಡ್ರಿ.
ಈಗ ಒಮ್ಮೆ ನೋಡ್ರಿ, ನಾನು ಸಂಜೆಗೆ ಲಾಗ್ ಚಾಲು ಮಾಡತ್ತನ್ರಿ. ಸ್ವಲ್ಪ ಬ್ಲೌಸ್ ಸ್ಟಿಚ್ ಮಾಡೋದಿತ್ತು ರೀ, ಬ್ಲೌಸ ಸ್ಟಿಚ್ ಮಾಡಿ ನೋಡ್ರಿ. ನಾನು ಅಡುಗೆ ಏನು ಮಾಡಿರ್ಕಿಲ್ಲ ನೋಡ್ರಿ. ಮುಂಜಾನೆ ಚಪಾತಿ ರೀ ಮತ್ತು ಅಲಸಂದಿ ಕಾಳು ಅದು ಪಲ್ಯಗಳ ಅದು ಮಾಡಿದ್ದೀನಿ ರೀ. ಈಗ ಜೀರಾ ರೈಸ್ ಅಷ್ಟ, ಸಾಂಬಾರು, ಹಪ್ಪಳ ಅಷ್ಟ ಕರ್ದು ಬಿಟ್ಟೆ ನೋಡ್ರಿ. ಈಗ ಎಷ್ಟು ಬಾಂಡೆ ಅದಾವೆ ರೀ, ಬಾಂಡೆ ಎಲ್ಲ ತಿಕ್ತೇನೆ ರೀ. ಇದು ನೋಡ್ರಿ ಜೀರಾ ರೈಸ್ ರೀ. ಜೀರಾ ರೈಸ್ ಮಾಡೇನಿ ರೀ. ಇಲ್ಲಿ ಹಪ್ಪಳ ಕರ್ದನ್ ರೀ. ಇಲ್ಲ ಸಾಂಬಾರು ಕುದ್ಸಾತೇನೆ ನೋಡ್ರಿ. ಬೆಳಿಗ್ಗೆ ಅಷ್ಟು ಜಲ್ದಿ ಎದ್ರೂ ರೀ ಕೆಲಸ ಆಗಂಗಿಲ್ಲ ನೋಡ್ರಿ. Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ಲಾಗ್ ಚಾಲೂ ಮಾಡತ್ತ ನೋಡ್ರಿ. ಇವತ್ತು ಎರಡನೇ ದಿನ ರೀ, ನವರಾತ್ರಿ ಎರಡನೇ ದಿನ. ಕಲರ್ ಇವತ್ತು ರೆಡ್ ಐತೆ ನೋಡ್ರಿ. ಈಗ ನಮ್ಮ ಅತ್ತ ಬನ್ನಿ ಗಿಡಕ್ಕೆ ಹೊಂಟಾನ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ನಿಮಗೆ ಇವತ್ತಿನ ಲಾಗ್ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ಮನೆಯಾಂದೆಲ್ಲ ಪೂಜೆ ಅದು ಮುಗೀತ್ರಿ, ಈಗ ಹೊಂಟೇನೆ ನೋಡ್ರಿ. Thank you.
ರೆಡಿ ಹೋಗಿ ಮಾಡಿ ನಾ ಪೂಜೆ ಮಾಡ್ಕೊಂಡಂದ್ರೆ ಅತ್ತಿ ಸ್ವಲ್ಪ ಅಡಿಗೆ ಹೆಲ್ಪ್.
ನಾವು ರೀ ಬನ್ನಿ ಗಿಡ ರೀ, ಇಲ್ಲೇ ನಾಗಪ್ಪದ ನೋಡ್ರಿ. ಇಲ್ಲಿ ಪೂಜೆ ಮಾಡಿ ಬಂದ ಇದು ವೀರಾನನ ಗುಡಿ ನೋಡ್ರಿ, ಶಿವನ ಗುಡಿ ರೀ. ಇಲ್ಲೇ ಪೂಜೆ ಮಾಡತ್ತಿದ್ವು ನೋಡ್ರಿ. ಇಲ್ಲಿ ಪೂಜೆ ಮಾಡಿ ಮನೆಗೆ ಹೋಗ್ತು ನೋಡ್ರಿ.
ದೇವ್ರಿಗೆ ಹೋಗಿ ಬನ್ನಿ ನೋಡ್ರಿ. ಇನ್ನು ಅಡಿಗೆ ಚಾಲೂ ನೋಡ್ರಿ. ಇನ್ನು ಎಲ್ಲರೂ ಮಕ್ಕೊಂದಾರ್ರಿ. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ ಅಡ್ಗೆ ಚಾಲೂ ಮಾಡ್ತೇನೆ ನೋಡ್ರಿ. ನಿಮ್ಗೆ ಯಾವಾರ ಸೀರೆ ನೋಡಿರಿ, ನಾ ಲಾಗ್ ಹಾಕಿದ್ರು ಸೀರೆ ಯಾವಾರ ಇಷ್ಟ ಆದ್ರೆ ರೀ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡಿರಿ. ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ಇಲ್ಲಾಂದ್ರೆ ಕಾಲ್ ಮಾಡಿ ಡೀಟೇಲ್ಸ್ ಹೇಳ್ತೇನೆ ನೋಡಿರಿ. ನನ್ನ ಕಡೆ ಇರೋ ಎಲ್ಲ ಕ್ವಾಲಿಟಿ ರೀ, ಪ್ರೀಮಿಯಂ ಕ್ವಾಲಿಟಿ ಅದಾವೆ ನೋಡಿರಿ. ನಾನು ಹೋಗಿ ತೊಗೊಂಡು ಬರ್ತೇನೆ ನೋಡಿರಿ. ನಾ ಆನ್ಲೈನ್ ಮೇಲೆ ತರ್ಸಂಗಿಲ್ಲ ರೀ. ನಾನು ಹೋಗಿ ಅರ್ಬಿ ನೋಡಿ, ಅಂದ್ರೆ ಸೀರೆ ಅರ್ಬಿ ನೋಡಿ ತೊಗೊಂಡು ಬರ್ತೇನೆ ನೋಡಿರಿ. ಇಷ್ಟ ಆದ್ರೆ ತೊಗೋರಿ.
ಮತ್ತೆ ಬಿಸಿ ಅಡಿಗೆ ಏನು ತಿನ್ನಾಕಿ?
ನೋಡ್ತೇನೆ ತಗೋರಿ, ದೌಡ್ ಬರ್ತಾನೆ. ದೌಡ್ ಬರ್ದಾದ್ರೆ ಬರ್ತಾನೆ ರೀ.
कुछ करो डोरेमोन, डोरेमोन, तुम मॉम और डैड का कुछ करते क्यों नहीं? पर क्यों नोबिता, ये तो अच्छी बात है ना कि
2 ದಿನದ ಲಾಗ ಇವತ್ತು ಕಂಟಿನ್ಯೂ ಮಾಡತ್ತಾನ ನೋಡ್ರಿ. ಇವತ್ತು ರಾಯಲ್ ಬ್ಲೂ ಐತೆ ನೋಡ್ರಿ. ಈಗ ನಾನು ಬನ್ನಿ ಗಿಡ ಪೂಜೆಗೆ ಹೊಂಟೇನಿ ರೀ. ಗುಡಿಗೆ ಹೋಗಿ ಬಂದು ನೋಡ್ರಿ. ಇನ್ನು ಎಲ್ಲರೂ ಮಕ್ಕೊಂದಾರ. ಈಗ ಹಾಸಿಗೆ ಒಗಿಬೇಕು ಅನ್ಕೊಂಡು ನೋಡ್ರಿ. ಮನೆ ಎಲ್ಲ ಕ್ಲೀನಿಂಗ್ ಆಗೈತ್ರಿ, ಬಟ್ ಹಾಸಿಗೆ ಇನ್ನೂ ತೊಳೆದಿಲ್ಲ ನೋಡ್ರಿ. ಇವತ್ತು ಹಾಸಿಗೆ ಸ್ವಚ್ಛ ಮಾಡ್ಕೊತೇನೆ ರೀ. ಹಾಸಿಗೆ ಅಷ್ಟು ಒಕ್ಕೊಂಡ್ರೆ ಆತು ನೋಡ್ರಿ. ಸ್ವಲ್ಪ ಒಗ್ದವ್ರಿ, ಇನ್ನೊಂದು ಸ್ವಲ್ಪ ಅದಾವ್ರಿ. ಸಿಕ್ಕಾಪಟ್ಟೆ ಮಾಡಾಕೈತ್ರಿ, ಒಗ್ಯಾಕೆ ಆಗೋತು ಕರೆ ಸ್ವಚ್ಛ ಮಾಡಬೇಕು ನೋಡ್ರಿ. ಒಗಿಬೇಕ್ರಿ ಹಾಸಿಗೆ. ಒಗಿ ಚಹಾ ಮಾಡಿ ಕುಡಿದ್ರಿ ಹಾಸಿಗೆ ಒಯ್ತೆ ನೋಡ್ರಿ. ಎಲ್ಲಾರನ್ನೂ ಎಬ್ಬಿಸ್ತೇನೆ ರೀ ಈಗ.
ಮಸ್ತ್ ಮಾಡ್ಯಾರ.
ಚಂದ ಮಾಡ್ಯಾರ.
ಹಾಂ ರೀ.
ಕತ್ತಲ್ ಬೆಳಕ್ನ್ಯಾಗ ನೋಡ್ಬೇಕ್ರಿ, ಅಂದ್ರ ಚಂದ ಕಾಣ್ತೈತಿ.
ಈಗೇನಿಲ್ಲ. ನಮ್ಮ ಸಾಯಿಬಾಬಾನ ಗುಡಿದು ನೋಡ್ರಿ, ಗೋಕಾಕದಾಗ 13ನೇ ವರ್ಷದ ವಾರ್ಷಿಕೋತ್ಸವ ಐತೆ ನೋಡ್ರಿ ಶುಕ್ರವಾರ ದಿನ. ನಾವು ಗುರುವಾರ ದಿನ ಹೋಗಿದ್ದೆವು ರೀ. ಮತ್ತು ಪ್ರತಿ ವರ್ಷ ನೋಡ್ರಿ ಅಲ್ಲಿ ಹೆಣ್ಮಕ್ಳಿಗೆಲ್ಲರೂ ಅಂದ್ರೆ ನವರಾತ್ರಿಯಾಗ ನೋಡ್ರಿ ಹೆಣ್ಮಕ್ಳಿಗೆ ಎಲ್ಲರಿಗೂ ಚಹಾ ಕೊಡ್ತಾರೆ ನೋಡ್ರಿ. ಮತ್ತು ಅರೇಂಜ್ಮೆಂಟ್ ಮಸ್ತ್ ಮಾಡಿಸ್ಯಾರ ನೋಡ್ರಿ ವಾರ್ಷಿಕೋತ್ಸವ ಸಂಬಂಧ ರೀ. ದಯವಿಟ್ಟು ಎಲ್ಲರೂ ಕ್ಷಮಿಸ್ರಿ, ಇದು 4-5 ದಿನದ ಲಾಗ್ ಐತ್ರಿ. ಇಷ್ಟ ಆದ್ರೆ ರೀ ಸಪೋರ್ಟ್ ಮಾಡಿರಿ. Thank you for watching ರೀ.